ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಒಳಮೈಸಲಾತಿಯನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರವು ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ರವರ ಆಯೋಗ ರಚನೆ ಮಾಡಿತು ರಚನೆಯಾದ ನಾಲ್ಕು ತಿಂಗಳಲ್ಲಿ ಎಚ್ ಎನ್ ನಾಗಮೋಹನ್ ದಾಸ್ ರವರ ಆಯೋಗ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಮಾರ್ಚ್ ಇಪ್ಪತ್ತೇಳರಂದು ತನ್ನ ಮಧ್ಯಂತರ ವರದಿಯನ್ನು ಕೊಟ್ಟಿದೆ ಅದರಲ್ಲಿ ಪ್ರಮುಖವಾಗಿ ಒಂದು ನೂರ ಒಂದು ಎಸ್ಸಿ ಜಾತಿಗಳಲ್ಲಿ ಏನು ಅವರ ಮೂಲ ಜಾತಿ ಇದೆಯೋ ಅದನ್ನು ಕೆಲವೊಬ್ಬರು ನಮೂದಿಸದ ಕಾರಣಕ್ಕಾಗಿ ತರಾತುರಿಯಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದರೆ ಕೋರ್ಟಿಗೆ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇವೆ ಹಾಗಾಗಿ ಎಸ್ ಸಿಗಳಲ್ಲಿ ನೂರ ಒಂದು ಜಾತಿಗಳಲ್ಲಿ ಹೊಸ ಸಮೀಕ್ಷೆಯನ್ನು ಮಾಡಿ ವೈಜ್ಞಾನಿಕ ದತ್ತಾಂಶವನ್ನು ಸಂಗ್ರಹಿಸಿ ಅರವತ್ತು ದಿನಗಳಲ್ಲಿ ಅಂದರೆ ಎರಡು ತಿಂಗಳಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬೇಕು ಅಂತೇಳಿ ಆಯೋಗ ಶಿಫಾರಸು ಮಾಡಿದೆ ಅದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಸಚಿವ ಸಂಪುಟದಲ್ಲಿ ಕೂಡ ಅನುಮೋದನೆಗೊಂಡಿದೆ ಹಾಗಾಗಿ ನಾವುಗಳು ಮಾದಿಗ ಪರ ಸಂಘಟನೆಯ ಎಲ್ಲ ಹೋರಾಟಗಾರರಲ್ಲಿ ನಾನು ಟಿ ವಿ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡ್ಕೋತಾ ಇದ್ದೀನಿ ಏನು ಮೂವತ್ತು ವರ್ಷಗಳ ಕಾಲ ನಾವು ಹೋರಾಟ ಮಾಡಿದ್ದು ಎಷ್ಟು ನ್ಯಾಯಯುತವಾಗಿದೆಯೋ ಎಷ್ಟು ನಮ್ಮ ಜವಾಬ್ದಾರಿ ಇದೆಯೋ ಅಷ್ಟೇ ಈ ಎರಡು ತಿಂಗಳಲ್ಲಿ ನಮ್ಮ ಜವಾಬ್ದಾರಿ ಯಾವುದು ಅಂತಂದರೆ ನಮ್ಮ ಮಾದಿಗ ಸಮುದಾಯದ ಪ್ರತಿಯೊಂದು ಜಿಲ್ಲೆಗೆ ತಾಲೂಕುಗಳಿಗೆ ಮತ್ತು ಪ್ರತಿ ಗ್ರಾಮದ ನಮ್ಮ ಸಮುದಾಯಗಳಿಗೆ ಸರ್ಕಾರಿ ನೌಕರರು ಸಮೀಕ್ಷೆ ಬಂದಾಗ ನಮ್ಮ ಸಾಮಾಜಿಕ ವ್ಯವಸ್ಥೆ ಮತ್ತು ಮೂಲ ಜಾತಿಯನ್ನು ಮಾದಿಗ ಅಂತೇಳಿ ನಮೂದಿಸಬೇಕು ಮತ್ತು ಸಾಮಾಜಿಕ ಆರ್ಥಿಕವಾಗಿರುವಂಥ ಸಾಮಾಜಿಕ ಸಮಸ್ಯೆಗಳನ್ನು ಏನು ಗಣತಿದಾರರು ಬಂದಿರ್ತಾರೋ ಸಂಪೂರ್ಣವಾದ ಮಾಹಿತಿಯನ್ನು ನೀಡಬೇಕು ಈ ನಿಟ್ಟಿನಲ್ಲಿ ಪರ ಸಂಘಟನೆಯ ಎಲ್ಲ ಹೋರಾಟಗಾರರು ಸಮುದಾಯದ ಜನಾಂಗವನ್ನು ಜಾಗೃತಗೊಳಿಸಬೇಕು ಒಂದು ವೇಳೆ ಈ ಕೆಲಸವನ್ನು ಹೋರಾಟಗಾರರು ಎರಡು ತಿಂಗಳಲ್ಲಿ ನಾವು ಮಾಡದೇ ಹೋದರೆ ಅಲಕ್ಷ್ಯ ಮಾಡಿದರೆ ಮೂವತ್ತು ವರ್ಷಗಳ ಕಾಲ ಏನು ಹೋರಾಟ ಮಾಡಿಕೊತ್ತು ಒಳ ಮೀಸಲಾತಿ ಜಾರಿಗೆ ಏನು ಹೋರಾಟ ಮಾಡ್ತಾ ಇದ್ದೀವಿ ಅದಕ್ಕೆ ಹಿನ್ನಡೆಯನ್ನು ಆಗಬಹುದು ಹಾಗಾಗಿ ನಾನು ಕರೆಯನ್ನು ಕೊಡ್ತಿದ್ದೀನಿ ಮತ್ತು ಮನವಿಯನ್ನು ಮಾಡ್ಕೋತಾ ಇದ್ದೀನಿ ಎಲ್ಲ ಹೋರಾಟಗಾರರು ಮತ್ತು ಸಮಾಜ ಚಿಂತಕರಲ್ಲಿ ಸಮೀಕ್ಷೆಗೆ ಬಂದಾಗ ಸಮುದಾಯದ ಜನಾಂಗ ಒಳ್ಳೆಯ ರೀತಿಯಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಬೇಕು ಅಂಥೇಳಿ ಮತ್ತು ಸರ್ಕಾರಕ್ಕೂ ಕೂಡ ತಾವು ಏನು ಬದ್ಧತೆಯಿಂದ ಹೇಳಿದ್ದೀರಿ ಅರವತ್ತು ದಿನಗಳ ಒಳಗಾಗಿ ಸಮೀಕ್ಷೆಯನ್ನು ಸಂಪೂರ್ಣವಾಗಿ ಮುಗಿಸಿ ಅರವತ್ತು ದಿನಗಳ ಒಳಗಾಗಿ ಒಳ ಮೀಸಲಾತಿ ಜಾರಿಗೆ ತರ್ತಿವತ್ತೇಳೇನು ಏನಪ್ಪ ಅಂತಂದ್ರೆ ಹೇಳಿಕೆಯನ್ನ ನೀಡಿದ್ದೀರೋ ಅದಕ್ಕೆ ಭದ್ರ ಆಗಬೇಕು ಮತ್ತು ಒತ್ತಾಯ ಮಾಡ್ತೀನಿ ಮತ್ತು ಬ್ಯಾಕ್ಲಾಕ್ ಹುದ್ದೆಗಳಾಗಿರ್ಬೋದು ಹೊಸ ನೇಮಕಾತಿಗಳನ್ನ ಯಾವುದೇ ಕೂಡ ಕಾರಣಕ್ಕಾಗಿ ಹೊಸ ನೇಮಕಾತಿ ಕರೆ ಕೂಡ ಹೊತ್ತು ಕೂಡ ಒತ್ತಾಯನ ಮಾಡ್ತಾ ಇದ್ದೀನಿ ಬಸವರಾಜ್ ಜವಳಿ ಡಿ ಎಸ್ ಎಸ್ ಸ್ಟೇಟ್ ಸೆಕ್ರೆಟರಿ ಥ್ಯಾಂಕ್ ಯು